ಶ್ರೀ ಗುರುಭ್ಯೋ ನಮಃ. ಸರಸ್ವತೀ ನೃತ್ಯತು ವಾಚಿಮೇ ಸದಾ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೆ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸುಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾಂತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಶ್ರೀರಾಮದೇವರ ದಿವ್ಯ ಚರಣಾರವಿಂದಗಳಿಗೆ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸ್ತಾ ಇವತ್ತು ವಿಶ್ವವೇ ಉತ್ಸವವನ್ನು ಆಚರಿಸ್ತಾ ಇದೆ. ಒಂದೇ ಒಂದು ಅಂಶದಿಂದಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಭವ್ಯವಾದಂತಹ ಮಂದಿರ ನಿರ್ಮಾಣ ಬರುವ ಜನವರಿ 22ನೇ ತಾರೀಕಿಗೆ ಅಲ್ಲಿ ಶ್ರೀರಾಮನ ಭವ್ಯ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ, ಬ್ರಹ್ಮಕಲಶೋತ್ಸವಾದಿಗಳ ಒಂದು ಚಿಂತನೆಯನ್ನು ಇಟ್ಟುಕೊಂಡು ಆ ಊರಿನಲ್ಲಿ ಈ ಊರಿನಲ್ಲಿ ಅಂತ ಅಲ್ಲ, ಇಡೀ ವಿಶ್ವವೇ ಇವತ್ತು ಸಂತೋಷದಿಂದ ಬೀಗ್ತಾ ಇದೆ. ಪ್ರಾಯಶಃ ಇಷ್ಟು ಸಂತೋಷವನ್ನು ಎಲ್ಲರೂ ನಾವು ಅನುಭವಿಸಿದ್ದು ಸದ್ಯದ ಮಟ್ಟಿನಲ್ಲಿ ಇಲ್ಲ ಅಂತ ಕಾಣ್ತದೆ. ಅಂತಹ ಒಂದು ಸುಂದರ ಕ್ಷಣಕ್ಕೆ ನಾವೆಲ್ಲರೂ ಕೂಡ ಕಾತರರಾಗಿದ್ದೇವೆ. ಏನು ವಿಷಯ ಅಂತ ಕೇಳಿದರೆ, ರಾಮ ಅಂತ ಹೇಳುವಂತಹ ಒಬ್ಬ ವ್ಯಕ್ತಿಯನ್ನು ಅಥವಾ ದೇವರನ್ನು ಇಟ್ಟುಕೊಂಡು ಎಂತಹ ಶಕ್ತಿ ಉಂಟು ನೋಡಿ ಆ ರಾಮ ಅಂತ ಹೇಳುವಂತಹ ಶಬ್ದಕ್ಕೆ. ರಾಮ ಅಂತ ಹೇಳುವಾಗ ಶರೀರದಲ್ಲಿ ವಿದ್ಯುತ್ ಸಂಚಲನವಾಗ್ತದೆ, ಯಾವುದೋ ಒಂದು ಲೋಕಕ್ಕೆ ನಾವು ಹೋಗ್ತೇವೆ. ಅಂತಹ ಒಂದು ಶಕ್ತಿ ರಾಮನಾಮದಲ್ಲಿದೆ. ಆ ರಾಮನಾಮಕ್ಕೆ ಅಷ್ಟು ಶಕ್ತಿ ಇದ್ದರೆ ರಾಮ ಶಬ್ದವನ್ನು ಹೊತ್ತುಕೊಂಡಂತಹ ಆ ವ್ಯಕ್ತಿಯ ಅಥವಾ ಭಗವಂತನ ಶಕ್ತಿ ಯಾವ ರೀತಿಯಾದದ್ದು ಅಂತ ಹೇಳುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ರಾಮನನ್ನು ನಾವು ವಿಶೇಷವಾಗಿ ನೋಡುವಂಥದ್ದು ಅವನು ಭಗವಂತನ ದಿವ್ಯ ಅವತಾರ ಅಂತ. ವಿಷ್ಣುವಿನ ದಶಾವತಾರದಲ್ಲಿ ರಾಮಾವತಾರವೂ ಕೂಡ ಒಂದು. ಇನ್ನೊಂದು, ಸಾಮಾನ್ಯ ಮನುಷ್ಯನನ್ನಾಗಿ ಅವನನ್ನು ನಾವು ನೋಡಿದಾಗ ನಮಗೆ ಕಾಣುವಂಥದ್ದು ಒಂದೇ ಧರ್ಮ.
ಧರ್ಮವನ್ನು ಬಿಟ್ಟು ಹೋದವನಲ್ಲ, ಧರ್ಮದ ಚೌಕಟ್ಟನ್ನು ಮೀರಿದವನಲ್ಲ ರಾಮ ಅಂತ ನಾವು ಮನುಷ್ಯನನ್ನು ಮನುಷ್ಯ ರೂಪವಾಗಿ ನೋಡಿದಾಗ ಅವನನ್ನು ನಾವು ಗೌರವಿಸ್ತಾ ಇದ್ದೇವೆ. ದೇವರು ಅಂತ ಹೇಳಿದರೆ ಬೇರೆ, ನಾವೆಲ್ಲರೂ ಕೂಡ ಗೊತ್ತುಂಟು, ಅವನನ್ನು ಭಗವಂತನ ಸ್ವರೂಪ ಅಂತ ಆರಾಧನೆ ಮಾಡುವಂಥದ್ದು. ಒಬ್ಬ ವ್ಯಕ್ತಿಗತವಾಗಿ ಅವನನ್ನು ಚಿಂತಿಸಿದಾಗ ಖಾಲಿ ಧರ್ಮ ಅಂತ ಹೇಳುವಂತಹ ಒಂದು ವಿಷಯವನ್ನು ಇಟ್ಟುಕೊಂಡು ಇಡೀ ವಿಶ್ವವೇ ಇವತ್ತು ಅವನನ್ನು ಗೌರವಿಸ್ತಾ ಇದೆ. ಆ ರಾಮಾಯಣದಲ್ಲಿ ವಾಲ್ಮೀಕಿಗಳು ಬಹಳ ಸುಂದರವಾಗಿ ಅವನ ಧರ್ಮತ್ವವನ್ನು ಸಾರಿದ್ದಾರೆ. ಬೇರೆ ಬೇರೆ ಕಡೆ ಧರ್ಮ ವ್ರತಾಂವರ, ಧರ್ಮಾತ್ಮ, ರಾಮೋ ವಿಗ್ರಹವಾನ್ ಧರ್ಮ ಇತ್ಯಾದಿ ಮಾತುಗಳಿಂದ ಅವನನ್ನು ಕೊಂಡಾಡಿದ್ದು ಕಾಣಬಹುದು. ಹಾಗಾದರೆ ಎಂತಹ ಒಂದು ಧರ್ಮ ತತ್ಪರನಾಗಿದ್ದ ಅಂತ ನಮಗೆ ಕಂಡು ಬರ್ತದೆ ಅವನು. ಇಲ್ಲದಿದ್ದರೆ ಇವತ್ತಿನವರೆಗೂ ಕೂಡ ತ್ರೇತಾಯುಗದಲ್ಲಿದ್ದಂತಹ ರಾಮನನ್ನು ಇವತ್ತೂ ಕೂಡ ನಾವು ಅಷ್ಟು ಗೌರವಿಸ್ತಾ ಇದ್ದೇವೆ ಅಂತ ಆದರೆ ಅದಕ್ಕೇನೋ ಒಂದು ಮಹತ್ತರವಾದಂತಹ ಕಾರಣ ಇರಬೇಕು, ಹೌದಾ? ಇಲ್ಲದಿದ್ದರೆ ಸಾಧ್ಯ ಇಲ್ಲ. ಮನುಷ್ಯ ಒಬ್ಬ ವ್ಯಕ್ತಿಯನ್ನು ಆ ಮಟ್ಟಿಗೆ ಗೌರವಿಸ್ತಾನೆ ಅಂತ ಆದರೆ ಅವನಲ್ಲಿ ಏನೋ ಒಂದು ವಿಶೇಷತೆ ಉಂಟು ಅಂತ ಅರ್ಥ. ಆದ್ದರಿಂದ ಧರ್ಮವನ್ನು ಮೀರಿ ಹೋದವನಲ್ಲ ಎಂಬಂತಹ ವಿಚಾರದಿಂದ ರಾಮನನ್ನು ಅಷ್ಟು ನಾವು ಗೌರವಿಸ್ತಾ ಇದ್ದೇವೆ. ರಾಮಾಯಣದಲ್ಲಿ ಬರತಕ್ಕಂತಹ ಎಲ್ಲ ಏನು ಪಾತ್ರಗಳು ಕೂಡ ಬಹಳ ವಿಶೇಷವಾದದ್ದು. ಆ ರಾಮಾಯಣದ ಪ್ರಭಾವ ಎಷ್ಟು ಉಂಟು ಅಂತ ಕೇಳಿದರೆ, ನಮ್ಮ ದೇಶದಲ್ಲಿ ಅಷ್ಟು ಇಲ್ಲದಿದ್ದರೂ ಕೂಡ ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಜನರು ಇವತ್ತೂ ಕೂಡ ರಾಮಾಯಣವನ್ನು ಬಹಳ ನಂಬುತ್ತಾ ಇದ್ದಾರೆ. ಕಾಂಬೋಡಿಯದಿಂದ ಹಿಡಿದು ಜಾವಾದವರೆಗಿನ ದೇಶದಲ್ಲಿ ರಾಮಾಯಣವು ಹಾಗೂ ಸೀತಾರಾಮಾದಿ ಪಾತ್ರಗಳು ಬಹಳ ಗೌರವವನ್ನು ಹೊಂದಿದ್ದಾಗಿವೆ. ಅಲ್ಲಿಯ ಎಷ್ಟೋ ಜನ ಅರಸರು ಇವತ್ತೂ ಕೂಡ ರಾಮಾಯಣದಲ್ಲಿ ಬರತಕ್ಕಂತಹ ಹೆಸರುಗಳನ್ನು ಇಟ್ಟುಕೊಂಡಿದ್ದಾರೆ. ಅದೇ ರೀತಿಯಾಗಿ ರಾಮಾಯಣದ ಕಥಾವಸ್ತುಗಳನ್ನೊಳಗೊಂಡಂತಹ 44 ಸುಂದರ ಚಿತ್ರಣಗಳನ್ನು ನಾವು ಇವತ್ತು ಆ ಕಾಂಬೋಡಿಯಾದಿ ದೇಶಗಳಲ್ಲಿ ಕಾಣಬಹುದು. ರಾಮಾಯಣದ ಪ್ರಭಾವ ಅಲ್ಲಿಯ ಸಾಹಿತ್ಯದ ಮೇಲೆ ಮಾತ್ರ ಪ್ರಭಾವ ಬೀರಿದ್ದಲ್ಲ, ಆ ದೇಶಗಳ ಸಂಗೀತ, ನೃತ್ಯ ಮತ್ತು ಇನ್ನೊಂದಷ್ಟು ಬೇರೆ ಬೇರೆ ಪದ್ಧತಿಗಳ ಬಗ್ಗೆಯೂ ಕೂಡ ರಾಮಾಯಣವು ಅಲ್ಲಿ ಪ್ರಭಾವವನ್ನು ಬೀರಿದೆ. ಹೀಗೆ ರಾಮಾಯಣದ ಪ್ರಭಾವ ಅಂತ ಹೇಳುವಂಥದ್ದು ಅದು ಎಲ್ಲ ದೇಶಗಳಲ್ಲಿಯೂ ಕೂಡ ವ್ಯಾಪಿಸಿಕೊಂಡಿದೆ ಅಂತ ಹೇಳುವಂತಹ ವಿಚಾರಕ್ಕೆ ನಾನು ಈ ವಿಷಯವನ್ನು ಇಲ್ಲಿ ಪ್ರಸ್ತುತಿಪಡಿಸಿದ್ದಷ್ಟೆ. ನಾನು ಹೇಳಿದ ಹಾಗೆ ಧರ್ಮದ ಮೂರ್ತವೆತ್ತ ರೂಪ ಅಂತ. ಧರ್ಮ ಅಂತ ಹೇಳಿದರೆ ಏನು? ಅದರ ಬಗ್ಗೆ ಹಿಂದೆ ಎಲ್ಲ ನಾವು ಮಾತಾಡಿದ್ದೇವೆ, ಅಷ್ಟು ಸುಲಭದಲ್ಲಿ ವ್ಯಾಖ್ಯಾನವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಥೋಭ್ಯುದಯ ನಿಶ್ರೇಯಸ ಸಿದ್ಧಿ ಸಧರ್ಮ ಅಂತ ಒಂದು ಕಡೆ ಆಚಾರ್ಯರು ಹೇಳ್ತಾರೆ. ಮನುಷ್ಯನ ಅಭ್ಯುದಯ ಮತ್ತೆ ನಿಶ್ರೇಯಸ್ಸು ಯಾವುದರಿಂದ ಸಿದ್ಧಿಸ್ತದೋ ಅದು ಧರ್ಮ ಅಂತ. ಏನು ಅಭ್ಯುದಯ ಅಂತ ಹೇಳಿದರೆ? ಅಭ್ಯುದಯ ಅಂತ ಹೇಳಿದರೆ ಈ ಮನುಷ್ಯ ಜೀವನಕ್ಕೆ ಬೇಕಾದಂತಹ ಧನ, ಧಾನ್ಯ, ಸಂಪತ್ತು, ಇದನ್ನೆಲ್ಲ ಅಭ್ಯುದಯ ಅಂತ ಹೇಳ್ತೇವೆ. ನಿಶ್ರೇಯಸ್ಸು ಅಂತ ಹೇಳಿದರೆ ಮೋಕ್ಷ. ಈ ಎರಡನ್ನೂ ಕೂಡ ಇಹ ಮತ್ತೆ ಪರದಲ್ಲಿ ಎರಡು ಕಡೆಯೂ ಕೂಡ ಸುಖವನ್ನು ಅನುಭವಿಸಲಿಕ್ಕೆ ಬೇಕಾದಂತಹ ಮಾರ್ಗ ಯಾವುದಿದೆ ಅದನ್ನು ಧರ್ಮ ಅಂತ ಹೇಳ್ತೇವೆ. ಇನ್ನೊಂದು ಕಡೆ ಚೋದನಾ ಲಕ್ಷಣಾರ್ಥೋ ಧರ್ಮ ಅಂತ ಹೇಳ್ತಾರೆ. ಅಂದರೆ ವೇದಗಳು ಏನನ್ನು ಹೇಳ್ತಾ ಇದೆ, ತನ್ಮೂಲಕವಾಗಿ ನಡೆಯುವಂಥದ್ದನ್ನು ಧರ್ಮ ಅಂತ ಹೇಳ್ತಾರೆ. ಆದ್ದರಿಂದ ಇದೆಲ್ಲವನ್ನೂ ಕೂಡ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡವ ಯಾರು ಅಂತ ಕೇಳಿದರೆ ರಾಮ. ಈಗ ನಾನು ಬೇರೆ ಅವನ ಬಗ್ಗೆ ಮಾತಾಡ್ತಾ ಹೋದರೆ ಅದು ಮುಗಿಯುವಂಥದ್ದಲ್ಲ, ಅಷ್ಟು ಶಕ್ತಿ ನನಗೂ ಕೂಡ ಇಲ್ಲ. ಏನನ್ನು ಹೇಳ್ಬೋದು ಅಂತ ಕೇಳಿದರೆ ಎರಡು ವಿಷಯಗಳು. ಒಂದು, ರಾಮನ ಧರ್ಮ ತತ್ಪರತೆ ಯಾವ ರೀತಿಯಲ್ಲಿತ್ತು, ಮತ್ತೆ ರಾಮರಾಜ್ಯದ ಕನಸನ್ನು ಕಂಡವರು ನಾವು. ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ತಾ ಉಂಟು ಒಂದು ವಿಷಯ ಆದರೆ, ಇನ್ನು ಮುಂದೆ ರಾಮರಾಜ್ಯದ ಕನಸನ್ನು ಕಂಡವರು ನಾವು. ಆದ್ದರಿಂದ ರಾಮರಾಜ್ಯ ಯಾವ ರೀತಿಯಲ್ಲಿತ್ತು ಎಂಬಂತಹ ಎರಡೇ ವಿಷಯದ ಬಗ್ಗೆ ನಾನು ಒಂದು ಸಣ್ಣ ಅವಲೋಕನವನ್ನು ಮಾಡ್ತೇನೆ. ಪೂರ್ತಿಯಾಗಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅಯೋಧ್ಯಾಕಾಂಡದಲ್ಲಿ ರಾಮನ ಗುಣಗಳ ಬಗ್ಗೆ ವಾಲ್ಮೀಕಿಗಳು ಸುಂದರವಾದಂತಹ ಚಿತ್ರಣವನ್ನು ಕೊಡ್ತಾರೆ. ಆವಾಗ ಅಷ್ಟೇ ರಾಮನು ತನ್ನ ಅನುಜರ ಜೊತೆಗೂಡಿ ವಿವಾಹ ಸಂಸ್ಕಾರವನ್ನು ಪೂರೈಸಿ ಅಯೋಧ್ಯೆಗೆ ಬರ್ತಾನೆ. ಅಯೋಧ್ಯೆಗೆ ಬಂದ ಮೇಲೆ ದಶರಥನು ರಾಮನಿಗೆ ಯುವರಾಜ್ಯ ಪಟ್ಟಾಭಿಷೇಕವನ್ನು ಮಾಡುವಂತಹ ಸಂದರ್ಭ ಬಂದಾಗ ಅಯೋಧ್ಯ ಕಾಂಡ ಅಲ್ಲಿ ಒಂದಷ್ಟು ಶ್ಲೋಕಗಳಲ್ಲಿ ರಾಮನ ವ್ಯಕ್ತಿತ್ವ ಯಾವ ರೀತಿಯಲ್ಲಿತ್ತು, ರಾಮನ ಚಾರಿತ್ರ್ಯ ಯಾವ ರೀತಿಯಲ್ಲಿತ್ತು ಅಂತ ವಾಲ್ಮೀಕಿಗಳು ಬಹಳ ಸುಂದರವಾಗಿ ಅದನ್ನು ವರ್ಣಿಸ್ತಾರೆ. ಅಲ್ಲಿ ಹೇಳ್ತಾ ಹೇಳ್ತಾ ಸಹಿರೂಪೋಪಪನ್ನಶ್ಚ ವೀರ್ಯವಾನನುಸೂಯಕಃ ಭೂಮೌ ಅನುಪಮಸ್ಸೂನುಃ ಗುಣೈರ್ದಶರಥೋಪಮಃ ಅಂತ ಹೇಳ್ತಾರೆ. ಬಹಳ ರೂಪವಂತನಾಗಿದ್ದ ಅಂತ, ನೋಡುವಾಗಲೇ ಆಕರ್ಷಣೀಯವಾದಂತಹ ಶರೀರ ಸ್ಥಿತಿಯನ್ನು ರಾಮನು ಇಟ್ಟುಕೊಂಡಿದ್ದ.
ಸಹಿ ರೂಪ ಅನುಪಪನ್ನಶ್ಚ ಅಂತ ಹೇಳಿದರು. ಪರಾಕ್ರಮಿಯಾಗಿದ್ದ. ಅದೇ ರೀತಿಯಾಗಿ ಯಾರ ದೋಷವನ್ನು ಕೂಡ ನೋಡ್ತಾ ಇರಲಿಲ್ಲ. ನಮಗೆಲ್ಲ ಕಾಣುವಂಥದ್ದು ಇನ್ನೊಬ್ಬರಲ್ಲಿ ದೋಷಗಳೇ ವಿನಃ ಅವರಲ್ಲಿರುವಂತಹ ಒಳ್ಳೆಯ ಗುಣಗಳು ಕಾಣ್ತಿರ್ಲಿಲ್ಲ. ಆದರೆ ರಾಮನು ಅದನ್ನು ನೋಡ್ತಾ ಇರಲಿಲ್ಲ. ಅವರಲ್ಲಿರುವಂತಹ ಒಳ್ಳೆಯ ವಿಷಯಗಳನ್ನು ಮಾತ್ರ ಏನು ಸ್ವೀಕಾರ ಮಾಡ್ತಾ ಇದ್ದ. ಭೂಮಂಡಲದಲ್ಲಿ ಅವನಿಗೆ ಸಮಾನರಾದವರು ಯಾರೂ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಭೂಮೌ ಅನುಪಮಃ ಸೂನುಹು ಗುಣೈರ್ ದಶರಥೋಪಮಃ ಅಂತ ಹೇಳಿದರೆ ತನ್ನ ಗುಣಗಳಿಂದ ತಂದೆಯಾದಂತಹ ದಶರಥನಿಗೆ ಸಮಾನನಾಗಿದ್ದ ಯಾರು? ಶ್ರೀರಾಮ. ಇಂತಹ ಗುಣಗಳನ್ನು ಅವನು ಹೊಂದಿಕೊಂಡಿದ್ದ ಅಂತ ಒಂದು ಶ್ಲೋಕದಲ್ಲಿ ಹೇಳ್ತಾ ಮುಂದೆ ಹೇಳ್ತಾರೆ, ಸಚ ನಿತ್ಯಂ ಪ್ರಶಾಂತಾತ್ಮ ಮೃದುಪೂರ್ವಂಚ ಭಾಷತೆ ಉಚ್ಯಮಾನೋಪಿ ಪರುಷಂ ನೋತ್ತರಂ ಪ್ರತಿಪದ್ಯತೆ ಅಂತ ಹೇಳಿದರು. ಪ್ರಶಾಂತಾತ್ಮ, ಎಂತಹ ಸಮಯದಲ್ಲಿಯೂ ಕೂಡ ಬಹಳ ಪ್ರಶಾಂತ ಚಿತ್ತನಾಗಿರ್ತಿದ್ದ. ಮೃದುಪೂರ್ವಂಚ ಭಾಷತೆ, ತಾನೇ ಮೊದಲು ಹೋಗಿ ಮಾತಾಡ್ತಿದ್ದ. ನಮಗೆಲ್ಲ ಹೇಗೆ ಅವನು ಬಂದು ನನ್ನಲ್ಲಿ ಮಾತಾಡಲಿ, ನಾನು ಯಾಕೆ ಹೋಗಿ ಮಾತಾಡಬೇಕು ಅಂತ ಹೇಳುವಂತಹ ಅಹಂಕಾರ ಗುಣ. ಆದರೆ ಅಂತಹ ರಾಜನಾದಂತಹ ಅಥವಾ ರಾಜ್ಯ ಪಟ್ಟಾಭಿಷೇಕಕ್ಕೆ ತಯಾರಾಗ್ತಾ ಇದ್ದಂತಹ ರಾಮನು, ಅವನಿಗೆ ಯಾರ ಅಗತ್ಯವೂ ಕೂಡ ಇರಲಿಲ್ಲ. ಆದರೆ ಅವನೇ ಮೊದಲು ಹೋಗಿ ಮಾತಾಡ್ತಾ ಇದ್ದ. ಮೃದುಪೂರ್ವಂಚ ಭಾಷತೆ, ಮೃದುವಾದಂತಹ ಮಾತುಗಳನ್ನಾಡ್ತಿದ್ದ. ಯಾರಾದರೂ ಕಠೋರವಾಗಿ ಅವನಲ್ಲಿ ಮಾತಾಡ್ತಿದ್ರೂ ಕೂಡ ಅವನು ಅದಕ್ಕೆ ಉತ್ತರವನ್ನು ಕೊಡ್ತಿರಲಿಲ್ಲ. ಅವನು ಮೃದುವಾಗಿಯೇ ಅವರಲ್ಲಿ ವ್ಯವಹಾರವನ್ನು ಮಾಡ್ತಾ ಇದ್ದ. ತಾನೇ ಪೂರ್ವದಲ್ಲಿ ಹೋಗಿ ಮಾತಾಡಿಸ್ತಿದ್ದ. ಅದು ಬಹಳ ಬುದ್ಧಿಮಾನ್ ಮಧುರಾಭಾಷಿ ಪೂರ್ವಭಾಷಿ ಪ್ರಿಯಂವದಃ ಅಂತ ಹೇಳ್ತಾರೆ ವಾಲ್ಮೀಕಿಗಳು. ಪೂರ್ವಭಾಷಿ, ತಾನೇ ಪೂರ್ವದಲ್ಲಿ ಹೋಗಿ ಅವರ ಹತ್ರ ಮಾತಾಡ್ತಾ ಇದ್ದ. ಅವರು ನನ್ನಲ್ಲಿ ಬಂದು ಮಾತಾಡಲಿ ಅಂತ ಕಾಯ್ತಿರ್ಲಿಲ್ಲ. ಇದು ಸಾತ್ವಿಕ ಗುಣಿಗಳ ಲಕ್ಷಣ. ಗೊತ್ತಾಯ್ತಾ? ಎಂತಹ ಒಂದು ವ್ಯಕ್ತಿತ್ವ ಅವನದ್ದಾಗಿರಬಹುದು ಅಂತ ನಾವು ಯೋಚನೆ ಮಾಡಬೇಕು. ಅದಕ್ಕೋಸ್ಕರವಾಗಿ ಈ ಕಾಲದಲ್ಲಿಯೂ ಈ ಕ್ಷಣದಲ್ಲಿಯೂ ಕೂಡ ನಾವು ರಾಮನನ್ನು ಅಷ್ಟು ಗೌರವಿಸ್ತಾ ಇದ್ದೇವೆ. ಒಂದು ಒಳ್ಳೆಯ ಗುಣಗಳನ್ನು ನಾವು ಸ್ವೀಕಾರ ಮಾಡುವುದರಿಂದ ಎಂತಹ ಶ್ರೇಷ್ಠರಾದಂತಹ ವ್ಯಕ್ತಿಗಳಾಗ್ಬೋದು. ಜನರು ನಮಗೆ ಎಲ್ಲ ಸಮಯದಲ್ಲಿಯೂ ಕೂಡ ನೆನೆಸಿಕೊಳ್ತಾರೆ ಅಂತ ಹೇಳಲಿಕ್ಕೆ ರಾಮನನ್ನು ಬಿಟ್ಟು ಬೇರೆ ಉದಾಹರಣೆ ಬೇಕಾಗಿಲ್ಲ. ಒಂದು ಕಡೆ ಹೇಳ್ತಾರೆ, ದಾನೇ ತಪಸಿ ಸತ್ಯೇ ಚ ಯಸ್ಯ ನೋಚ್ಚರಿತೈಯಶಃ ವಿದ್ಯಾಯಾಂ ಅರ್ಥಲಾಭೇ ಚ ಮಾತುರುಚ್ಚಾರ ಏವ ಸಹ ಅಂತ. ಮನುಷ್ಯನು 5 ವಿಷಯಗಳಲ್ಲಿ ಯಶಸ್ಸನ್ನು ಸಂಪಾದನೆ ಮಾಡಬೇಕು. ಯಾವ 5 ವಿಷಯಗಳು ಅಂತ ಕೇಳಿದರೆ, ದಾನೆ, ದಾನವನ್ನು ಮಾಡುವುದರಲ್ಲಿ, ತಪಸ್ಸಿ, ತಪಸ್ಸನ್ನು ಆಚರಿಸುವುದರಲ್ಲಿ, ಸತ್ಯೇಚ, ಸತ್ಯವಾದಂತಹ ಮಾತುಗಳನ್ನಾಡುವುದರಲ್ಲಿ, ವಿದ್ಯಾಯಾಮ್, ಒಳ್ಳೆಯ ವಿದ್ಯೆಯನ್ನು ಸಂಪಾದನೆ ಮಾಡುವುದರ ಮೂಲಕವಾಗಿ, ಅರ್ಥಲಾಭೆ, ಒಳ್ಳೆಯ ಧನ ಸಂಪಾದನೆ ಮಾಡುವುದರ ಮೂಲಕವಾಗಿ. ಈ ಐದನ್ನು ಮಾಡಿ ಅವನು ಯಶಸ್ಸನ್ನು ಸಂಪಾದನೆ ಮಾಡಬೇಕು. ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡಿ ಕೀರ್ತಿವಂತನಾಗಬೇಕು. ಇಲ್ಲದಿದ್ದರೆ ಅದು ಮಾಡಲಿಲ್ಲ ಅಂತಾದರೆ ಏನಾಗ್ತದೆ ಅಂತ ಕೇಳಿದರೆ, ಮಾತುರುಚ್ಚಾರ ಏವ ಸಹ, ತಾಯಿಯ ಶರೀರದಿಂದ ಬಂದಂತಹ ಸಂತತಿಯಾಗುವುದಿಲ್ಲ ಅವ, ತಾಯಿಯ ಶರೀರದಿಂದ ಬಂದಂತಹ ತ್ಯಾಜ್ಯವೇ ಸರಿ, ಮಲವೇ ಸರಿ ಎಂಬುದಾಗಿ ಸುಭಾಷಿತಕಾರರು ಹೇಳ್ತಾ ಇದ್ದಾರೆ. ಆದ್ದರಿಂದ ಈ ಐದರಲ್ಲಿ ಒಂದನ್ನಾದರೂ ನಾವು ಸಂಪಾದನೆ ಮಾಡಬೇಕು. ವಿದ್ಯೆ ಇರಬೇಕು, ಅಥವಾ ಧನ ಸಂಪಾದನೆ ಮಾಡಿಕೊಂಡಿರಬೇಕು, ಅಥವಾ ದಾನ, ತಪಸ್ಸು ಅಥವಾ ಸತ್ಯದಲ್ಲಿ. ರಾಮನು ಒಂದೊಂದು ಮಾಡಿಕೊಂಡಿದ್ರೆ ಸಾಕು, ಆದರೆ ರಾಮ ಹಾಗಲ್ಲ, ಈ ಐದನ್ನೂ ಕೂಡ ತನ್ನಲ್ಲಿ ಇಟ್ಟುಕೊಂಡಿದ್ದ ಅಂತ ನಮಗೆ ರಾಮಾಯಣವು ಹೇಳ್ತಾ ಇದೆ. ಹೀಗೆ ಹೇಳ್ತಾ ಬಹಳ ಮುಖ್ಯವಾದಂತಹ ವಿಚಾರ, ಶೀಲವೃದ್ಧೈರ್ ಜ್ಞಾನವೃದ್ಧೈ ವಯೋವೃದ್ಧೈಶ್ಚ ಸಜ್ಜನೈ ಕಥಯನ್ನಾಸ್ತವೈ ನಿತ್ಯಂ ಅಸ್ತ್ರಯೋಗ್ಯಾಂತರೇಷ್ವಪಿ ಅಂತ ಹೇಳ್ತಾರೆ. ಅಂದರೆ ಕ್ಷತ್ರಿಯರಿಗೆ ಪರಮಧರ್ಮ ಯಾವುದು ಅಂತ ಕೇಳಿದರೆ ಯುದ್ಧವನ್ನು ಮಾಡುವಂಥದ್ದು. ಯುದ್ಧ ಮಾಡಬೇಕು ಅಂತ ಆದರೆ ಅಸ್ತ್ರಶಸ್ತ್ರಗಳ ಅಭ್ಯಾಸವನ್ನು ಪ್ರತಿ ದಿವಸವೂ ಕೂಡ ಮಾಡಲೇಬೇಕಾಗ್ತದೆ. ಅಂತಹ ಅಸ್ತ್ರಶಸ್ತ್ರಗಳ ಅಭ್ಯಾಸವನ್ನು, ಶಸ್ತ್ರಾಸ್ತ್ರಗಳ ಅಭ್ಯಾಸವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿಯೂ ಕೂಡ ಆ ಕೆಲಸಕ್ಕೆ ಒಂದಷ್ಟು ವಿರಾಮವನ್ನು ಕೊಟ್ಟು ಏನು ಮಾಡ್ತಾ ಇದ್ದ ರಾಮ ಅಂತ ಕೇಳಿದರೆ, ಶೀಲವೃದ್ಧೈ ಜ್ಞಾನವೃದ್ಧೈ ವಯೋವೃದ್ಧೈಶ್ಚ ಸಜ್ಜನೈ, ಶೀಲವೃದ್ಧರಾದಂತಹ, ಜ್ಞಾನವೃದ್ಧರಾದಂತಹ, ವಯೋವೃದ್ಧರಾದಂತಹ ವ್ಯಕ್ತಿಗಳ ಸಮೀಪಕ್ಕೆ ಬಂದು ಅವರ ಅನುಭವಗಳನ್ನು ತಾನು ತೆಗೆದುಕೊಳ್ತಿದ್ದ. ಯಾಕೆ ಅಂತ ಕೇಳಿದರೆ, ವೃದ್ಧರನ್ನು ನಾವು ಜ್ಞಾನವೃದ್ಧರಿರ್ಬೋದು, ವಯೋವೃದ್ಧರಿರ್ಬೋದು, ಅವರ ಅನುಭವಗಳು ಅಂತ ಹೇಳುವಂಥದ್ದು ಅದು ಬಹಳ ಅದ್ಭುತವಾದದ್ದಾಗಿರುತ್ತದೆ. ಅದನ್ನು ನಾವು ಅಳವಡಿಸಿಕೊಳ್ಬೇಕು ಅಂತಾದರೆ ಅವರ ಹತ್ರ ಹೋಗಿ ಮಾತಾಡಬೇಕು, ಅವರ ಅನುಭವಗಳನ್ನು ಕೇಳಿ ತಿಳ್ಕೊಳ್ಬೇಕು. ವಿದ್ಯಾ ವೃದ್ಧರಾದರೆ ವಿದ್ಯಾ ವಿಚಾರವಾಗಿ ತಮ್ಮಲ್ಲಿರುವಂತಹ ಸಂಶಯಗಳನ್ನು ಅವರಲ್ಲಿ ಪ್ರಸ್ತುತಪಡಿಸಿ ಅದಕ್ಕೆ ಉತ್ತರವನ್ನು ಪಡ್ಕೊಳ್ಬೇಕು. ಆದ್ದರಿಂದ ಅಂತಹ ವೃದ್ಧರನ್ನು ನಾವು ತುಂಬ ಗೌರವದಿಂದ ಪೂಜಿಸ್ತೇವೆ. ಅಂತಹ ವೃದ್ಧರನ್ನು ಹೋಗಿ ತನ್ನ ಕಾರ್ಯಬಾಹುಳ್ಯದ ಮಧ್ಯದಲ್ಲಿಯೂ ಕೂಡ ಅವರನ್ನು ಸಂಪರ್ಕಿಸಿ ಅವರಿಂದ ಒಳ್ಳೆಯ ವಿಷಯಗಳನ್ನು, ಅನುಭವವನ್ನು ರಾಮ ಪಡ್ಕೊಳ್ತಿದ್ದ, ಅವರನ್ನು ಪೂಜಿಸ್ತಿದ್ದ ಅಂತ ರಾಮಾಯಣವು ಹೇಳ್ತಾ ಇದೆ.
ಒಂದು ಕಡೆ ಹೇಳ್ತಾರೆ ಸುಭಾಷಿತಕಾರರು, ಪ್ರಜ್ಞಾವೃದ್ಧಂ ಧರ್ಮವೃದ್ಧಂ ಸ್ವಬಂಧುಂ ವಿದ್ಯಾವೃದ್ಧಂ ವಯಸಾ ಚಾಪಿ ವೃದ್ಧಂ ಕಾರ್ಯಾಕಾರ್ಯೇ ಪೂಜಯಿತ್ವಾ ಪ್ರಸಾದ್ಯ ಯಸ್ ಸಂಪೃಚ್ಛೇನ್ನ ಸಹ ಮುಹ್ಯೇತ ಕದಾಚಿತ್ ಅಂತ. ಈ ಐದು ವೃದ್ಧರನ್ನು ಯಾವಾಗಲೂ ಕೂಡ ಗೌರವಿಸಬೇಕು ಅಂತ. ಪ್ರಜ್ಞಾವೃದ್ಧಂ, ಬುದ್ಧಿಯಲ್ಲಿ ವೃದ್ಧರಾಗಿರ್ಬೋದು, ಚೆನ್ನಾಗಿ ಬುದ್ಧಿಯನ್ನು ಇಟ್ಟುಕೊಂಡಿರುವವರು ಅಂತ ಅರ್ಥ. ಧರ್ಮವೃದ್ಧಂ, ಧರ್ಮದಲ್ಲಿ ಪ್ರಚುರರಾದವರನ್ನು, ಸ್ವಬಂಧುಂ, ತನ್ನ ಬಂಧುಗಳನ್ನು, ವಿದ್ಯಾವೃದ್ಧಂ, ನಾನಾಗ ಹೇಳಿದ ಹಾಗೆ ವಿದ್ಯಾವೃದ್ಧರು ಜ್ಞಾನವೃದ್ಧರು ಅಂತ ಅರ್ಥ. ವಯಸ್ಸಾಚಾಪಿ ವೃದ್ಧಂ, ವಯೋವೃದ್ಧರು, ಇವರನ್ನು ನಾವು ಯಾವಾಗ ಸಂಪರ್ಕಿಸಿ ಅವರ ಜೊತೆಯಲ್ಲಿದ್ದು ಅವರ ಅನುಭವ ಕಥನಗಳನ್ನು ಕೇಳಿಕೊಂಡು ಅದನ್ನು ನಾವು ನಮ್ಮ ನಿತ್ಯ ಜೀವನದಲ್ಲಿ ಅನುಸರಿಸ್ತೇವೋ ಅಂತಹ ಮನುಷ್ಯನು ಯಾವಾಗಲೂ ಕೂಡ ನಾಶವನ್ನು ಹೊಂದುವುದಿಲ್ಲ ಅಂತ ಸುಭಾಷಿತ ಹೇಳ್ತಾ ಇದೆ. ಪೂಜಯಿತ್ವ, ಅವರನ್ನು ಪೂಜಿಸಿಕೊಂಡು, ಪ್ರಸಾದ್ಯ, ಅವರನ್ನು ಸಂತುಷ್ಟರನ್ನಾಗಿಸಿ, ಎಸ್ ಸಂಪೃಚ್ಛೇನ್ ನ ಸಮುಹ್ಯೇತ ಕದಾಚಿತ್, ಅವನು ಯಾವಾಗಲೂ ಕೂಡ ಹೆದರುವ ಅಗತ್ಯ ಇಲ್ಲ ಅಂತ ಸುಭಾಷಿತ ಹೇಳ್ತಾ ಇದೆ. ಹಾಗೆ ರಾಮನು ಆ ರೀತಿಯಲ್ಲಿ ನಡ್ಕೊಳ್ತಾ ಇದ್ದ ಅಂತ ವಾಲ್ಮೀಕಿ ರಾಮಾಯಣವು ಹೇಳ್ತಾ ಇದೆ. ತದನಂತರ ಬಹಳ ಮುಖ್ಯವಾದದ್ದು, ಅವನು ಧರ್ಮವನ್ನು, ತನ್ನ ಕ್ಷಾತ್ರ ಧರ್ಮವನ್ನು ಹೇಗೆ ಪಾಲಿಸ್ತಿದ್ದ ಅಂತ. ಕುಲೋಚಿತ ಮತಿಕ್ಷಾತ್ರಂ ಸ್ವಧರ್ಮಂ ಬಹುಮನ್ಯತೆ ಮನ್ಯತೆ ಪರಯಾ ಪ್ರೀತ್ಯ ಮಹತ್ಸ್ವರ್ಗಫಲಂ ತತಃ ಅಂತ. ತನ್ನ ಕುಲೋಚಿತವಾದಂತಹ ಆಚಾರ, ದಯೆ, ಉದಾರತೆ, ಶರಣಾಗತರಿಗೆ ರಕ್ಷಣೆಯನ್ನು ಕೊಡುವಂತಹ ಒಂದು ವ್ಯವಸ್ಥೆ, ಇದರಲ್ಲಿಯೂ ಕೂಡ ರಾಮ ತನ್ನ ಮನಸ್ಸನ್ನು ಯಾವಾಗಲೂ ಕೂಡ ಪ್ರವಹಿಸ್ತಾ ಇದ್ದ. ಅದಲ್ಲದೆ ತನ್ನ ಕ್ಷತ್ರಿಯ ಧರ್ಮಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಇದ್ದ. ಅವನು ಜನ್ಮತಃ ಕ್ಷತ್ರಿಯನ್. ಆ ಕ್ಷತ್ರಿಯ ಧರ್ಮಕ್ಕೆ ಎಷ್ಟು ಅವನು ಗೌರವಿಸ್ತಾ ಇದ್ದ ಅಂತ. ಯಾಕೆ ಅಂತ ಕೇಳಿದ್ರೆ, ನಮ್ಮ ಜೀವನದಲ್ಲಿ ನಾವು ನೋಡ್ಬೋದು, ನಮಗೆ ಇನ್ನೊಂದರ ಬಗ್ಗೆ ಆಸಕ್ತಿ, ನಮ್ಮ ಧರ್ಮ ನಮ್ಮ ಒಂದು ಸಂಪ್ರದಾಯಗಳ ಬಗ್ಗೆ ಹೆಚ್ಚು ಆಸಕ್ತಿ ಇಲ್ಲ. ಅದು ಯಾವುದೋ ಒಂದು ಬೇರೆ ವಿಷಯಕ್ಕೆ, ಅನ್ಯ ಮತಕ್ಕೆ ನಾವು ಆಕರ್ಷಿತರಾಗ್ತೇವೆ. ಅದಕ್ಕೆ ಹೇಳಿದ್ದು ಕೃಷ್ಣ, ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ ಅಂತ. ತನ್ನ ಧರ್ಮದಲ್ಲಿದ್ದು ಅಲ್ಲಿ ಮರಣ ಬಂದರೂ ಕೂಡ ತೊಂದರೆ ಇಲ್ಲ, ಅದು ಶ್ರೇಯಸ್ಸು. ಆದರೆ ಪರಧರ್ಮ ನೋಡಲಿಕ್ಕೆ ನಿನಗೆ ಅದು ಆಕರ್ಷಣೀಯವಾಗಿರ್ಬೋದು, ಆದರೆ ಅದು ಇವತ್ತಲ್ಲ ನಾಳೆ ನಿನಗೆ ಭಯವನ್ನೇ ಉಂಟು ಮಾಡುವಂಥದ್ದು ಅಂತ. ಆದ್ದರಿಂದ ನಮಗೆ ಏನು ಬಂದಿದೆ, ಯಾವ ಜನ್ಮ ಬಂದಿದೆ, ಯಾವ ಧರ್ಮದಲ್ಲಿದ್ದೇವೆ, ಅದು ಕಷ್ಟವಾದರೂ ಕೂಡ ಅದನ್ನು ಸಂತೋಷದಿಂದ ನಾವು ಸ್ವೀಕರಿಸಬೇಕು. ಅಂತಹ ಮನಸ್ಸನ್ನು ನಾವು ಯಾವಾಗಲೂ ಇಟ್ಟುಕೊಳ್ಬೇಕು. ಇದೆಲ್ಲ ನಮಗೆ ಜೀವನಕ್ಕೆ ಪಾಠಗಳು. ಹಾಗೆ ಅಂತಹ ಕ್ಷತ್ರ ಧರ್ಮದಲ್ಲಿ ರಾಮನು ತುಂಬ ಏನು ಗೌರವವನ್ನು ಇಟ್ಟುಕೊಂಡಿದ್ದ. ಮನ್ಯತೆ ಪರಯಾ ಪ್ರೀತ್ಯ, ಎಲ್ಲಿಯವರೆಗೆ ಅಂತ ಕೇಳಿದರೆ ಮಹತ್ಸ್ವರ್ಗ ಫಲಂ ತತಃ. ಈ ಕ್ಷತ್ರಿಯ ಧರ್ಮವನ್ನು ನಾನು ಸರಿಯಾಗಿ ಪಾಲಿಸಿದ್ದೆ ಆದರೆ ನನಗೆ ಸ್ವರ್ಗ ಸುಖವು ಪ್ರಾಪ್ತಿಯಾಗ್ತದೆ ಅಂತ ಹೇಳುವಂತಹ ಮನಸ್ಸನ್ನು ರಾಮನು ಇಟ್ಟುಕೊಂಡಿದ್ದ ಅಂತ ವಾಲ್ಮೀಕಿಗಳು ಹೇಳ್ತಾ ಇದ್ದಾರೆ. ಅದರಿಂದ ನಾವು ಕೂಡ ನಮ್ಮ ನಮ್ಮ ಧರ್ಮವನ್ನು ಚೆನ್ನಾಗಿ ಆಚರಣೆ ಮಾಡಿಕೊಂಡು ಬರಬೇಕು, ನಮ್ಮ ನಮ್ಮ ಸಂಪ್ರದಾಯವನ್ನು ಬಿಡಬಾರದು. ರಾಮನೇ ಹಾಗೆ ಇದ್ದ ಅಂತಾದರೆ ನಮ್ಮಂತಹ ಸಾಮಾನ್ಯರು ಇರಬೇಕಾದದ್ದು ನಮ್ಮ ಧರ್ಮ. ಹೀಗೆ ರಾಮನ ಒಂದು ಧರ್ಮ ಪರಿಪಾಲನೆಯ ಬಗ್ಗೆ 2-3 ಶ್ಲೋಕಗಳನ್ನು ನಾನು ಮಾತ್ರ ಹೇಳಿದ್ದು, ಆದರೆ ವಾಲ್ಮೀಕಿಗಳು 10-50 ಶ್ಲೋಕಗಳಲ್ಲಿ ಅವನ ಧರ್ಮ ತತ್ಪರತೆ ಯಾವ ರೀತಿಯಲ್ಲಿ ಇತ್ತು ಅಂತ ಸ್ಪಷ್ಟವಾಗಿ ಅಯೋಧ್ಯ ಕಾಂಡದಲ್ಲಿ ಬರತಕ್ಕಂತಹ ಒಂದಷ್ಟು ಶ್ಲೋಕಗಳಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಈಗ ರಾಮರಾಜ್ಯದ ಕಲ್ಪನೆ ಯಾವ ರೀತಿಯಲ್ಲಿತ್ತು ಅಂತ ಹೇಳುವಂಥದ್ದು ಬಹಳ ಮುಖ್ಯವಾದದ್ದು. ರಾಮರಾಜ್ಯ, ರಾಮನು ಆಳ್ವಿಕೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ವನವಾಸಾದಿಗಳನ್ನೆಲ್ಲ ಮುಗಿಸಿ ಅಯೋಧ್ಯೆಗೆ ಬಂದು ಪುನಃ ಭರತನು ಅಣ್ಣನಾದಂತಹ ರಾಮನಿಗೆ ರಾಜ್ಯವನ್ನು ಬಿಟ್ಟುಕೊಡ್ತಾನೆ. ಆಗ ರಾಮನು ತನ್ನ ಆಳ್ವಿಕೆಯನ್ನು ಪ್ರಾರಂಭ ಮಾಡ್ತಾನೆ. ಅದರ ಹಿಂದೆ ತನಗೆ ರಾವಣ ವಧೆಗೆ ಸಹಕಾರ ಮಾಡಿದಂತಹ ಎಲ್ಲ ಕಪಿ ಸೈನ್ಯಕ್ಕೆ ಬಹಳ ಗೌರವವನ್ನು ಕೊಡ್ತಾನೆ. ಹೀಗೆ ಅವರನ್ನೆಲ್ಲ ಗೌರವಿಸಿ ತನ್ನ ರಾಜ್ಯ ಭಾರವನ್ನು ಪ್ರಾರಂಭ ಮಾಡುವಾಗ, ಅಥವಾ ರಾಜ್ಯ ಭಾರವನ್ನು ಪ್ರಾರಂಭ ಮಾಡಿದ ಸ್ವಲ್ಪ ಸಮಯದಲ್ಲಿ ಹೇಗಿತ್ತು ರಾಮರಾಜ್ಯ ಅಂತ ಕೇಳಿದರೆ ಬಹಳ ಸೊಗಸಾಗಿ ವಾಲ್ಮೀಕಿಗಳು ಅದನ್ನು ವರ್ಣಿಸ್ತಾರೆ. ನಿರ್ದಸ್ಯುರಭವಲ್ಲೋಕೋ ನಾನರ್ಥಂ ಕಶ್ಚಿದಸ್ಪೃಶತ್ ನ ಚ ಸ್ಮ ವೃದ್ಧಾ ಬಾಲಾನಾಂ ಪ್ರೇತ ಕಾರ್ಯಾಣಿ ಕುರುವತೆ ಅಂತ ಹೇಳಿದ್ದಾರೆ. ರಾಮರಾಜ್ಯದಲ್ಲಿ ಕಳ್ಳರು ದರೋಡೆಕೋರರ ಹೆಸರೇ ಇರಲಿಲ್ಲ ಅಂತೆ ನೋಡಿ. ಕಳ್ಳರು ದರೋಡೆಕೋರರ ಹೆಸರೇ ಇರಲಿಲ್ಲ. ಎಲ್ಲಿಯೂ ಕೂಡ ಅನರ್ಥಕಾರಿ ಕೆಲಸಗಳು ನಡೀತಿರಲಿಲ್ಲ. ಬಾಲಾನಾಂ ಪ್ರೇತ ಕಾರ್ಯಾಣಿ ಕುರುವತೆ ವೃದ್ಧ, ಹಿರಿಯರಿಗೆ ಮಕ್ಕಳ ಉತ್ತರ ಕ್ರಿಯೆಯನ್ನು ಮಾಡುವಂತಹ ಪ್ರಸಂಗ ಬರ್ತಿರಲಿಲ್ಲ. ಈಗೆಲ್ಲ ನಾವು ನೋಡ್ತೇವೆ, ತಂದೆ ಮಗನ ಉತ್ತರ ಕ್ರಿಯೆಯನ್ನು ಮಾಡುವಂಥದ್ದು ಅದು ಶಾಸ್ತ್ರಸಮ್ಮತವಾದದ್ದಲ್ಲ. ಮಗನು ತಂದೆಯ ಉತ್ತರ ಕ್ರಿಯೆಯನ್ನು ಮಾಡಬೇಕು. ಆದರೆ ಈಗಿನ ಕಾಲ ಕಲಿಯುಗದಲ್ಲಿ ಏನೇನೆಲ್ಲ ಅನರ್ಥಗಳನ್ನು ನಾವು ನೋಡ್ತಾ ಇದ್ದೇವೆ. ರಾಮರಾಜ್ಯದಲ್ಲಿ ಹಾಗಿರಲಿಲ್ಲ.
ಅದೇ ರೀತಿಯಾಗಿ ಆಸನ್ ವರ್ಷ ಸಹಸ್ರಾಣಿ ತಥಾ ಪುತ್ರ ಸಹಸ್ರಿಣಃ ನಿರಾಮಯಾಹ ವಿಶೋಕಾಶ್ಚ ರಾಮೇ ರಾಜ್ಯಂ ಪ್ರಶಾಸತಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ರಾಮನ ಆಳ್ವಿಕೆಯಲ್ಲಿ ಸಾವಿರಾರು ವರ್ಷ ಬದುಕ್ತಿದ್ರಂತೆ. ಮಕ್ಕಳನ್ನು, ಸಾವಿರಾರು ಮಕ್ಕಳು ಮೊಮ್ಮಕ್ಕಳನ್ನು ನೋಡ್ತಿದ್ರು. ಇವತ್ತು ನಾವೆಲ್ಲರೂ ಕೂಡ ಒಂದು ಎರಡಕ್ಕೆ ಸೀಮಿತರಾಗಿದ್ದೇವೆ. ಮೊಮ್ಮಕ್ಕಳನ್ನು ನೋಡಿದರೆ ಅದು ನಮ್ಮ ಪುಣ್ಯ ಅಂತ ಹೇಳುವಂತಹ ಸ್ಥಿತಿ ಬಂದಿದೆ. ಆದರೆ ಸಾವಿರಾರು ಮಕ್ಕಳು ಮೊಮ್ಮಕ್ಕಳನ್ನು ನೋಡ್ತಿದ್ರಂತೆ. ಅಂದರೆ ಆ ಕುಟುಂಬ ವ್ಯವಸ್ಥೆ ಎಷ್ಟು ವಿಶಾಲವಾಗಿತ್ತು ಅಂತ ನಮಗೆ ಗೊತ್ತಾಗ್ತದೆ. ಅಷ್ಟು ಕುಟುಂಬ ವ್ಯವಸ್ಥೆ ವಿಶಾಲವಾಗಿದ್ರೂ ಕೂಡ ಅದನ್ನೆಲ್ಲವನ್ನೂ ಕೂಡ ಅವರಿಗೆ ಕಷ್ಟ ಬಂದಾಗ ರಾಮನು ಮುಂದೆ ನಿಂತು ಆ ಕುಟುಂಬ ವ್ಯವಸ್ಥೆಯನ್ನು ಪೋಷಿಸ್ತಿದ್ದ. ರಾಜನಾದವನು ಹೇಗಿರಬೇಕು ಅಂತ ಹೇಳುವಂಥದ್ದು ಗೊತ್ತಾಗ್ತದೆ. ನಿರಾಮಯಾಹ, ಯಾವುದೇ ರೋಗಗಳಿರಲಿಲ್ಲ. ವಿಶೋಕಾಶ್ಚ, ದುಃಖ ಅಂತ ಹೇಳುವಂಥದ್ದು ಜನರಿಗೆ ಗೊತ್ತೇ ಇರಲಿಲ್ಲ. ರಾಮೇ ರಾಜ್ಯಂ ಪ್ರಶಾಸತೆ, ಈ ರೀತಿಯಲ್ಲಿ ರಾಮನು ರಾಜ್ಯವನ್ನು ನಡೆಸಿಕೊಂಡು ಹೋಗ್ತಿದ್ದ ಅಂತ ನಮಗೆ ಗೊತ್ತಾಗ್ತದೆ. ಒಂದು ಮಾತುಂಟು, ರಾಜ್ಞಿ ಧರ್ಮಿಣಿ ಧರ್ಮಿಷ್ಠಾ ಪಾಪೇ ಪಾಪಪರಾ ಸಹ ಪಾಪೇ ಪಾಪಪರಾಹ ಸದಾ ರಾಜಾನಮನುವರ್ತಂತೆ ಯಥಾ ರಾಜ ತಥಾ ಪ್ರಜಾಹ ಅಂತ ಭೋಜ ಪ್ರಬಂಧದಲ್ಲಿ ಬರುವಂತಹ ಮಾತು. ರಾಜರು ಧರ್ಮಿಷ್ಠರಾಗಿದ್ದರೆ ಪ್ರಜೆಗಳು ಕೂಡ ಹಾಗೆ ಇರ್ತಾರೆ. ರಾಜರು ಮಹಾನ್ ಪಾಪಿಗಳಾದರೆ ಪ್ರಜೆಗಳು ಕೂಡ ಪಾಪಿಗಳೇ ಆಗ್ತಾರೆ. ರಾಜಾನಮನುವರ್ತಂತೆ ಯಥಾ ರಾಜ ತಥಾ ಪ್ರಜಾ, ಎಲ್ಲರೂ ಕೂಡ ರಾಜರನ್ನು ಅನುಸರಿಸಿಕೊಂಡು ಪ್ರಜೆಗಳು ಬರ್ತಾರೆ ವಿನಃ ಬೇರೆ ಯಾರನ್ನಲ್ಲ. ಆದ್ರಿಂದ ರಾಜರು ಇದ್ದ ಹಾಗೆ ಪ್ರಜೆಗಳು ಇರ್ತಾರೆ ಅಂತ ಆ ಸುಭಾಷಿತ ಹೇಳ್ತದೆ. ಹಾಗೆ ರಾಮರಾಜ್ಯದಲ್ಲಿ ರಾಮನು ಯಾವ ರೀತಿಯಲ್ಲಿದ್ದ ಅದೇ ರೀತಿಯಲ್ಲಿ ಪ್ರಜೆಗಳು ಕೂಡ ತಮ್ಮ ಜೀವನವನ್ನು ಮಾಡ್ತಾ ಇದ್ರು. ಎಲ್ಲಿಯವರೆಗೆ ಅಂತ ಕೇಳಿದರೆ, ರಾಮೋ ರಾಮೋ ರಾಮ ಇತಿ ಪ್ರಜಾನಾಮ ಭವನ್ ಕಥಾಃ ರಾಮಭೂತಂ ಜಗದಭೂತ್ ರಾಮೇ ರಾಜ್ಯಂ ಪ್ರಶಾಸತಿ ಅಂತ ಹೇಳ್ತಾರೆ. ಶ್ರೀರಾಮರಾಜ್ಯದಲ್ಲಿ ಎಲ್ಲ ಕಡೆಯಲ್ಲಿಯೂ ಕೂಡ ರಾಮನದ್ದೇ ಚರ್ಚೆಯಂತೆ. ರಾಮ ರಾಮ ಅಂತ ಇಡೀ ಜಗತ್ತೇ ರಾಮಮಯವಾಗಿತ್ತು. ರಾಮೇ ರಾಜ್ಯಂ ಪ್ರಶಾಸತಿ, ರಾಮಭೂತಂ ಜಗದಭೂತ್, ರಾಮಭೂತಂ ಜಗತ್ ಅಭೂತ್, ಇಡೀ ರಾಮಮಯವೇ ಆಗಿತ್ತು, ಧರ್ಮಮಯವೇ ಆಗಿತ್ತು. ಯಾವುದು? ರಾಮರಾಜ್ಯ. ಎಲ್ಲರ ಪ್ರಜೆಗಳ ಬಾಯಲ್ಲಿ ರಾಮ ರಾಮ, ರಾಮನನ್ನು ನೋಡಬೇಕು ಅಂತ ಒಂದಷ್ಟು ಜನ, ಒಂದಷ್ಟು ಜನ ರಾಮನ ಹತ್ರ ಮಾತಾಡಬೇಕು ಅಂತ ಕಾಯ್ತಾ ಇರ್ತಿದ್ರು ಅಂತ ವಾಲ್ಮೀಕಿ ರಾಮಾಯಣ ಹೇಳ್ತದೆ. ಹಾಗಾದರೆ ಅವನ ನಾಯಕತ್ವ, ರಾಮರಾಜ್ಯದ ಒಂದು ವ್ಯವಸ್ಥೆ ಹೇಗಿತ್ತು ಅಂತ ನಮ್ಮ ಕಣ್ಣಿನ ಎದುರಿಗೆ ಬರುವ ಹಾಗೆ ವಾಲ್ಮೀಕಿ ಮಹರ್ಷಿಗಳು ವಿವರಿಸ್ತಾ ಇದ್ದಾರೆ. ಆಸನ್ ಪ್ರಜಾಹ ಧರ್ಮಪರಾಹ ರಾಮೇ ಶಾಸತಿ ನಾನೃತಾಹ ಸರ್ವೇ ಲಕ್ಷಣ ಸಂಪನ್ನಾಹ ಸರ್ವೇ ಧರ್ಮಪರಾಯಣಾಹ ಅಂತ. ರಾಮನ ಶಾಸನದ ಕಾಲದಲ್ಲಿ ಪ್ರಜೆಗಳೆಲ್ಲರೂ ಕೂಡ ಧರ್ಮಪರರಾಗಿದ್ದರು. ನಾನು ಹಾಗೆ ಹೇಳಿದೆ, ಯಥಾ ರಾಜ ತಥಾ ಪ್ರಜಾ. ನಾವೆಲ್ಲರೂ ಕೂಡ ಹೇಳ್ತೇವೆ, ಯಾರು ಕೂಡ ಸುಳ್ಳನ್ನು ಹೇಳ್ತಾ ಇರಲಿಲ್ಲ. ಸರ್ವೇ ಲಕ್ಷಣ ಸಂಭೂತಾಹ, ಎಲ್ಲ ಜನರಲ್ಲಿಯೂ ಕೂಡ ಒಂದು ಲಕ್ಷಣ ಇತ್ತು, ಎಲ್ಲರೂ ಕೂಡ ಧರ್ಮವನ್ನು ಆಶ್ರಯಿಸಿದ್ರು. ಸರ್ವೇ ಧರ್ಮಪರಾಯಣಾಹ ಎಂಬುದಾಗಿಯೂ ಕೂಡ ವಾಲ್ಮೀಕಿಗಳು ವಿವರಿಸ್ತಾ ಇದ್ದಾರೆ. ಹಾಗಾದರೆ ನಾವು ರಾಮರಾಜ್ಯದ ಒಂದು ಕಲ್ಪನೆಯನ್ನು ಕಾಣ್ತಾ ಇರುವವರು, ರಾಮರಾಜ್ಯ ಆಗಬೇಕು ಅಂತಾದರೆ ಇಂತಹ ರಾಮಾಯಣದಲ್ಲಿ ಹೇಳಿದಂತಹ ಎಲ್ಲ ಲಕ್ಷಣಗಳನ್ನು, ಗುಣಗಳನ್ನು ನಾವು ಮೈಗೂಡಿಸಿಕೊಳ್ಬೇಕಾಗ್ತದೆ. ಸುಮ್ಮನೆ ಹೇಳಿದರೆ ಸಾಲದು. ಅದಕ್ಕೊಂದು ಮಾತಿದೆ, ರಾಮ ನಡೆದ ಹಾಗೆ ನಡಿ, ಕೃಷ್ಣನು ನುಡಿದ ಹಾಗೆ ನಡಿ ಅಂತ. ರಾಮನು ನಡೆದ ಹಾಗೆ ನಡಿಬೇಕಂತೆ, ಕೃಷ್ಣನು ಹೇಳಿದ ಹಾಗೆ ನಡಿಬೇಕು. ಗೀತೆಯಲ್ಲಿ ಅವನು ಏನು ಅಪ್ಪಣೆಯನ್ನು ಮಾಡಿದ್ದಾನೆ ಆ ಪ್ರಕಾರವಾಗಿ ನಡಿಬೇಕು. ಆಗ ನಾವು ಕೂಡ ಅಂತಹ ವ್ಯಕ್ತಿತ್ವವನ್ನು ಹೊಂದಬಹುದು ಎಂಬುದಾಗಿ. ಇಂತಹ ಒಂದು ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿ ರಾಮನ ಪ್ರತಿಷ್ಠೆ ಆಗ್ತಾ ಇರುವಂಥದ್ದು ನಮಗೆಲ್ಲರಿಗೂ ಕೂಡ ಅತೀವ ಸಂತೋಷವನ್ನು ಕೊಡುವಂತಹ ಸಮಯ. ನಾವೆಲ್ಲರೂ ಕೂಡ ಏನು ಮಾಡ್ಬೋದು ಅಂತ ಭಾರತೀಯರು, ಸನಾತನ ಧರ್ಮೀಯರು ಅಲ್ಲಿ ಅಯೋಧ್ಯೆಗೆ ಹೋಗಿ ಅಲ್ಲಿ ಯಾವ ಧಾರ್ಮಿಕ ಕಾರ್ಯಕ್ರಮದಲ್ಲಿಯೂ ಈಗ ಉಪಸ್ಥಿತರಿರಲಿಕ್ಕೆ ಸಾಧ್ಯ ಇಲ್ಲ, ಅವಕಾಶ ಇಲ್ಲ ಅದಕ್ಕೆ. ಆಯಿತು, ರಾಮ ಮಂದಿರ ಕಟ್ಟುವಾಗ ಹೋಗಿ ಏನಾದರೂ ಸ್ವಯಂ ಸೇವೆಯನ್ನು ಮಾಡಿದ್ದೇವೋ ಅಂತ ಹೇಳಿದರೆ ಅದಕ್ಕೂ ನಮಗೆ ಅವಕಾಶ ಇಲ್ಲ. ರಾಮನ ಋಣವನ್ನು ನಾವು ತೀರಿಸಬೇಕು ಅಂತಾದರೆ ನಾವಿದ್ದಲ್ಲೇ ಅವನನ್ನು ಸ್ಮರಿಸುವಂಥದ್ದು, ರಾಮತಾರಕ ಜಪವನ್ನು ಮಾಡಿ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಅತೀವ ಸುಲಭವಾದಂತಹ ರಾಮನಾಮದ ಜಪವನ್ನು ಮಾಡುವುದರ ಮೂಲಕವಾಗಿ ಅವನ ಅನುಗ್ರಹವನ್ನು ಪಡ್ಕೊಳ್ಳುವಂಥದ್ದು, ಅವನ ಋಣವನ್ನು ತೀರಿಸುವಂಥದ್ದು. ಸಮಾಜದ ದೃಷ್ಟಿಯಲ್ಲಾದರೆ ನಮಗೆ ಸಂಬಂಧಪಟ್ಟಂತಹ ದೇವಸ್ಥಾನಗಳಲ್ಲಿ ಆ ದಿವಸ ಸೇರಿ ಜಪದ ಮೂಲಕ ರಾಮತಾರಕ ಯಜ್ಞವನ್ನೂ ಕೂಡ ಆಚರಿಸುವುದರೊಂದಿಗೆ ಆ ರಾಮನ ಸೇವೆಯನ್ನು ಮಾಡಿದ್ದಲ್ಲಿ ನಾವು ನಿಜವಾಗಿಯೂ ಕೂಡ ಕೃತಾರ್ಥರಾಗಬಹುದು. ಈಗಾಗಲೇ ಇಡೀ ವಿಶ್ವದಲ್ಲೇ ರಾಮ ರಾಮ ರಾಮಮಯವಾಗಿ ಹೋಗಿದೆ. ಆದರೆ ಅದು ನಾಡ್ದು 22ನೇ ತಾರೀಕಿಗೆ ಕೊನೆಯಾಗಬಾರದು. ಆ ರಾಮ ಭಕ್ತಿ ಇನ್ನು ಕೂಡ ಮುಂದುವರಿಬೇಕು. ಅದು ಶಾಶ್ವತವಾಗಿ ನಮ್ಮಲ್ಲಿದ್ದಲ್ಲಿ ಖಂಡಿತವಾಗಿ ಇವತ್ತಲ್ಲ ನಾಳೆ ರಾಮರಾಜ್ಯ ಖಂಡಿತವಾಗಿಯೂ ಕೂಡ ಸ್ಥಾಪನೆ ಆಗ್ತದೆ. ಅದಕ್ಕೆಲ್ಲರೂ ಕೂಡ ನಾವು ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳ್ತಾ ಈ ರಾಮನ ಗುಣಗಾನವನ್ನು ಅವನ ಚರಣಾರವಿಂದಗಳಿಗೆ ಸಮರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.